ಆರ್ಎಸ್ಎಸ್ ವಿರುದ್ಧ ಬಾಯಿ ಚಪಲ ತೀರಿಸಿಕೊಳ್ಳುತ್ತಿರುವ ಕೈ ನಾಯಕರೇ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಶವಪೆಟ್ಟಿಗೆಗೆ ಕೊನೆಯ ಮೊಳೆ ಹೊಡೆಯುತ್ತಿದ್ದಾರೆ ಎಂದು ರಾಜ್ಯ ಪಶ್ಚಿಮಘಟ್ಟ ಕಾರ್ಯಪಡೆಯ ಮಾಜಿ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರೂ ಆದ ರವಿ ಕುಶಾಲಪ್ಪ ಹೇಳಿಕೆ ನೀಡಿದ್ದಾರೆ. Madikeri ಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ರವಿ ಕುಶಾಲಪ್ಪ, ಆರ್ಎಸ್ಎಸ್ ವಿರುದ್ಧ ದೇಶದ್ರೋಹಿ ಸಂಘಟನೆ ಎಂದು ಬಿಂಬಿಸುತ್ತಾ ಅನುಚಿತ ಮಾತುಗಳನ್ನಾಡುತ್ತಿರುವವರು ಸಾಧ್ಯವಾದರೆ ಸಂಘಟನೆಯನ್ನು ಬ್ಯಾನ್ ಮಾಡಲಿ ಎಂದು ಸವಾಲು ಹಾಕಿದರು. ಪ್ರಿಯಾಂಕ್ ಖರ್ಗೆ ತಮ್ಮ ಅಪ್ಪನ ನೆರಳಿನಲ್ಲೇ ಮಂತ್ರಿಯಾದವರು. ಇವರಿಗೆ ಇಟಲಿ ಮೂಲದ ನಾಯಕರ ಬೆಂಬಲವೂ ಇದೆ. ಈ ಕಾರಣದಿಂದ ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ವಿರುದ್ಧ ಬಾಯಿ ಚಪಲ ತೀರಿಸಿಕೊಳ್ಳುತ್ತಿದ್ದು, ರಾಷ್ಟ್ರ ಪ್ರೇಮಿಗಳನ್ನೇ ತುಚ್ಛವಾಗಿ ಕಾಣುತ್ತಿದ್ದಾರೆ. ಕಾಂಗ್ರೆಸ್ಸಿನ ನಾಯಕರೇ ಆರ್ಎಸ್ಎಸ್ ಬೈಠಕ್ಗಳಲ್ಲಿ ಗಣವೇಶ ಧರಿಸಿ ಪಾಲ್ಗೊಳ್ಳುತ್ತಿದ್ದರೂ ಸತ್ಯಾಸತ್ಯತೆ ಅರಿಯದೆ ರಾಷ್ಟ್ರದ್ರೋಹದ ಪಟ್ಟ ಕಟ್ಟುತ್ತಿರುವ ಪ್ರಿಯಾಂಕ್ ಖರ್ಗೆಗೆ ಧಿಕ್ಕಾರವಿರಲಿ ಎಂದು ರವಿ ಕುಶಾಲಪ್ಪ ಆಕ್ರೋಶದಿಂದ ಹೇಳಿದರು. ಅಲ್ಪಸಂಖ್ಯಾತರ ಓಲೈಕೆ, ದೇಶದ್ರೋಹಿಗಳಿಗೆ ಬೆಂಬಲ, ನಿರಪರಾಧಿಗಳಿಗೆ ಶಿಕ್ಷೆ ನೀಡುವುದು ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಲೆಲ್ಲ ನಡೆಯುತ್ತದೆ. ಸಾಧ್ಯವಾದರೆ ಮರಿ ಖರ್ಗೆ ಸೇರಿದಂತೆ ಇತರೆ ಕಾಂಗ್ರೆಸ್ ನಾಯಕರು ತಮ್ಮ ಸಮೀಪದ ಆರ್ಎಸ್ಎಸ್ ಶಾಖೆಗೆ ಭೇಟಿ ನೀಡಿ ವಾಸ್ತವಾಂಶ ತಿಳಿದುಕೊಳ್ಳಲಿ ಎಂದು ಅವರು ಕಿವಿಮಾತು ಹೇಳಿದರು. ಆರ್ಎಸ್ಎಸ್ ಅನ್ನು ಮುಟ್ಟಲು ಬಂದರೆ ಏನಾಗುತ್ತದೋ ಹೇಳಲಿಕ್ಕಾಗದು ಎಂದು ಸವಾಲು ಹಾಕಿದ ರವಿ ಕುಶಾಲಪ್ಪ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಆರ್ಎಸ್ಎಸ್ ವಿರುದ್ಧ ಕಾಂಗ್ರೆಸ್ ಮಾಡುತ್ತಿರುವ ಆರೋಪಗಳು ನಿಜವಾದರೆ ಸರ್ಕಾರ ಅವರ ಕೈಯಲ್ಲೇ ಇರುವುದರಿಂದ ಕ್ರಮ ಕೈಗೊಳ್ಳಲಿ ಎಂದು ಹೇಳಿದರು.
ಅಪ್ಪನ ನೆರಳಿನಿಂದಲೇ ಬೆಳೆದು ಅಪ್ಪನ ಆಶೀರ್ವಾದದಿಂದಲೇ ಇವತ್ತು ರಾಜ್ಯದ ಒಬ್ಬ ಮಂತ್ರಿಯಾಗಿದ್ದಾರೆ ಆ ಪಕ್ಷದಿಂದ. ಅವರೇನು ಇಟಲಿಯಿಂದ ಬಂದವರಿದ್ದಾರೆ ಅಕಾರದಿಂದ, ಅವರ ಬೆಂಬಲಿಗರು ಅವರಿಗೆ ಆಶೀರ್ವಾದ ಮಾಡೋರಿದ್ದಾರೆ. ಈ ಒಂದು ಕಾಂಗ್ರೆಸ್ಸಿನ ಕೆಲವರು, ಆಡಳಿತ ಮಾರ್ಗದಲ್ಲಿರೋ ಕೆಲವರು ಹಿಂದೂ ಅಥವಾ ದೇಶಭಕ್ತ, ರಾಷ್ಟ್ರಭಕ್ತ, ರಾಷ್ಟ್ರಪ್ರೇಮಿ ಯಾರಿದ್ದಾರೆ ಈ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ, ಅವ್ರನ್ನೆಲ್ಲ ತುಚ್ಛವಾಗಿ ಕಾಣುವಂಥದ್ದು, ಅವಹೇಳನ ಮಾಡುವಂಥದ್ದು ನಾವು ನೋಡ್ಕೊಂಡು ಬಂದಿದ್ದೀವಿ. ಅದರ ಭಾಗವಾಗಿಯೇ ಇವತ್ತು RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳ ಒಂದು ಶತಾಬ್ದಿ ಕಾರ್ಯಕ್ರಮ ನಾವು ಇಡೀ ದೇಶದ ಉದ್ದಗಲಕ್ಕೂ ನೀವೆಲ್ಲ ನೋಡಿದ್ದೀರಿ, ನಡೆಸ್ಕೊಂಡು ಬಂದಿದ್ದನ್ನು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನಲ್ಲಿರೋರು ಕೂಡ ಈ ಶತಾಬ್ದಿ ಕಾರ್ಯಕ್ರಮಕ್ಕೆ ಗಣವೇಶ ತೊಟ್ಟು ಭಾಗವಹಿಸಿದ್ದು ನಾವು ಕಂಡಿದ್ದೇವೆ. ಏನು ರವಿಶಂಕರ್? ಹಾಗಾಗಿ ನಾನು ಪಕ್ಷದಲ್ಲಿರುವಂಥ ಕೆಲವು ನಾನು ದೂಷಣೆ ಮಾಡೋಕ್ಕೆ ಬರಲ್ಲ. ಆದರೆ ಈ ಹಿಂದೂ ಸಮಾಜ ಅಥವಾ ಈ ದೇಶಭಕ್ತ, ರಾಷ್ಟ್ರಭಕ್ತ, ಈ ಸ್ವಯಂ ಸೇವಕ, ರಾಷ್ಟ್ರಭಕ್ತ ಸೇವೆ ಮಾಡುವಂಥವ್ರು ಯಾರಿದ್ದಾರೆ ಅವ್ರನ್ನೆಲ್ಲ ಒಂಥರ ಕೀಳು ಮಟ್ಟದಲ್ಲಿ ಕಂಡು ಅವರಿಗೆ ಇವತ್ತು ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಜಾಗ ಕೊಡಲ್ಲ, ಈ ಸಂಘಟನೆ ದೇಶ ವಿರೋಧಿ ಅಂತ ಹೇಳುವಂಥದ್ದು ಬಿತ್ತಲಿಕ್ಕೆ ಹೊರಟಂಥ ಈ ಮರಿಖರ್ಗೆ ಯಾರಿದ್ದಾನೆ ಅವರಿಗೆ ಧಿಕ್ಕಾರ ಹೇಳಬೇಕಾಗಿದೆ.
ಇವತ್ತು ನಮ್ಮ ರಾಜ್ಯದಲ್ಲಿರ್ಬೋದು, ನಮ್ಮ ಜಿಲ್ಲೆಯಲ್ಲಿರ್ಬೋದು, ನೀವೆಲ್ಲ ಮಾಧ್ಯಮದವರು ನೋಡಿದ್ದೀರಿ, ರಾಷ್ಟ್ರಭಕ್ತ ಸೇನಾನಿಗಳು ಎಷ್ಟು ಸಂಖ್ಯೆಯಲ್ಲಿ ಬಂದ ಶತಾಬ್ದಿ ಕಾರ್ಯಕ್ರಮಕ್ಕೆ ಉದ್ದಗಲಕ್ಕೂ, ದೇಶದ ಉದ್ದಗಲಕ್ಕೂ ಸೇರಿದ್ದಾರೆ ಅಂತ ಹೇಳುವಂಥದ್ದು. ಇವರು ಆಡಳಿತ ಮಾಡೋದನ್ನ ಬಿಟ್ಟು ಬೇರೆ ಬೇರೆ ಸಂಘಟನೆಗಳು, ದೇಶಭಕ್ತ ರಾಷ್ಟ್ರಭಕ್ತ ಸಂಘಟನೆ ಮುಟ್ಟ ಮಾಡಿದ್ರೆ ಇವ್ರಿಗೆ ಶನಿ ಹಿಡಿದು ಅಂತ ಲೆಕ್ಕ ಅಂತ ನನ್ನ ಲೆಕ್ಕಾಚಾರ. ಇವರು ಕಾಂಗ್ರೆಸ್ನ ಆಡಳಿತಕ್ಕೆ ಇದು ಕೊನೆಯ ಅವಧಿ ಅಂತ ಒಂದಷ್ಟು ಮಾತಾಡ್ತಿದ್ದಾರೆ ಜನ, ವಿಶ್ಲೇಷಕರು ಕೂಡ. ಅದಕ್ಕೆ ಮೊಳೆ ಹೊಡಿಲಿಕ್ಕೆ ಖರ್ಗೆ ಅಂತವರು ಪ್ರಾರಂಭ ಮಾಡಿದ್ದಾರೆ. ಅಂತ್ಯ ಯಾರು ಮಾಡ್ತಾರೆ ಕಾದು ನೋಡೋಣ. ಇದು ಕೊನೆ ಅವಧಿ ಅವರದ್ದು. ಸಮಾಜದಲ್ಲಿ ಅಲ್ಪಸಂಖ್ಯಾತರು ಅಂತ ಹೇಳುವಂಥವ್ರು ಮುಸಲ್ಮಾನರನ್ನ ಮಾತ್ರ ಎತ್ತಿ ಕಟ್ಟಿ ಅವ್ರದೇ ಒಂದು ಸಂಘಟನೆ ಇಟ್ಕೊಂಡು ಹೋಗಲಿಕ್ಕೆ ಅನೇಕ ನಿದರ್ಶನಗಳನ್ನು ನಾವು ನೋಡಿದ್ದೇವೆ. ಇವತ್ತು ಪೆಟ್ರೋಲ್ ಬಾಂಬ್ ಇರ್ಬೋದು, KG ಹಳ್ಳಿಯಲ್ಲಿ ಬೆಂಕಿ ಪ್ರಕರಣ ಇರ್ಬೋದು, ಪೊಲೀಸ್ ಸ್ಟೇಷನ್ ಕಲ್ಲು ಹೊಡೆಯುವಂತಿರ್ಬೋದು, ಎಲ್ಲ ಭಾಗಗಳಲ್ಲಿಯೂ ಇವ್ರದೇ ಕಾಲು ಬೆಂಬಲ ಪೂರ್ತಿ. ಯಾರು ದೇಶದ್ರೋಹಿ ಕೆಲಸ ಮಾಡ್ತಾರೆ ಅವ್ರನ್ನ ಜೈಲಿಂದ ಬಿಡಿಸುವಂಥದ್ದು, ಅವರ ಮೊಕದ್ದಮೆಯನ್ನು ಇಲ್ಲದೆ ಮಾಡುವಂಥದ್ದು, ಅವರು ಸಭ್ಯ ವ್ಯಕ್ತಿ ಅಂತ ಹೇಳುವಂಥ ಬೆಂತಟ್ಟೋ ಕೆಲಸವನ್ನು ಈ ಸರ್ಕಾರ ಮಾಡೋದಂತ ನೋಡಿದ್ದೇವೆ. ಅವರಿಗೆ ಅವಶ್ಯಕತೆ ಬಿದ್ದರೆ ಅವರು ಇನ್ನೂ ಜ್ಞಾನೋದಯ ಆಗಿ ಸಂಘ ಅವರ ಗ್ರಾಮದಲ್ಲಿ ಅವರ ಊರಲ್ಲಿ ಹೋಗಿ ಒಂದು ನಮ್ಮ ಶಾಖೆ ನಡೀತಾ ಇದೆಯಲ್ಲ, ಸಂಘದ ಬಗ್ಗೆ ಅವ್ರು ಸ್ವಲ್ಪ ತಿಳ್ಕೊಳ್ಳೋದು ಒಳಿತು ಅಂತ ನನಗೆ ಅನಿಸುತ್ತೆ. ಇಲ್ಲದಿದ್ದರೆ ಇಡೀ ಹಿಂದೂ ಜನ ಅವ್ರನ್ನ ಒಂಥರ ಹುಚ್ಚು ಮಂತ್ರಿ, ಇವರೊಬ್ಬ ಹುಚ್ಚ ಅಂತ ಹೇಳುವಂಥ ಪರಿಸ್ಥಿತಿಗೆ ಅವರೇ ತಂದು ನಿಲ್ಕೊಳ್ತಾರೆ.
ಬಿಜೆಪಿ ಮುಖಂಡ ಪಿಎಂ ರವಿ ಮಾತನಾಡಿ, ನಿಮ್ಮ ಇತಿಹಾಸವೇನು, ಆರ್ಎಸ್ಎಸ್ ಇತಿಹಾಸವೇನು ಪರಾಂಬರಿಸಿಕೊಳ್ಳಿ ಎಂದು ಕಾಂಗ್ರೆಸ್ ನಾಯಕರಿಗೆ ಕಿವಿಮಾತು ಹೇಳಿದರು. ಜಗತ್ತೇ ಒಪ್ಪಿಕೊಂಡ ಆರ್ಎಸ್ಎಸ್ ಇಂದು ವಿಶ್ವಾದ್ಯಂತ ಶಾಖೆಗಳನ್ನು ಹೊಂದಿದೆ. ಕಾಂಗ್ರೆಸ್ಸಿಗರ ಇಂಥ ಆರೋಪಗಳು ಸಂಘಟನೆಯ ಬಲವರ್ಧನೆಗೆ ಮತ್ತಷ್ಟು ಪ್ರೇರಕವಾಗಲಿದೆ ಎಂದು ರವಿ ಹೇಳಿದರು.
ರಾಜ್ಯದ ಅನೇಕ ನಾಯಕರುಗಳು ಒಂದು ರೀತಿಯಲ್ಲಿ ತುಚ್ಛವಾಗಿ ಮತ್ತು ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಕೆಲವರಿಗೆ RSS ಬಗ್ಗೆ ಒಂದು ರೀತಿಯ ಗೊತ್ತು ಗುರಿ ಇಲ್ಲದಂಥ ರೀತಿಯಲ್ಲಿ ಹೇಳಿಕೆ ಕೊಡ್ತಕ್ಕಂಥದ್ದು ನಾವು ಖಂಡನೆ ಮಾಡ್ತಿದ್ದೀವಿ. RSS ಅಂತ ಹೇಳಿದ್ರೆ ಏನು, ಮಳೆಗಾಲದಲ್ಲಿ ನಮ್ಮ ಗುಡುಗು ಸಿಡಿಲಿಗೆ ಎದಿರ್ತಕ್ಕಂಥ ಅಣಬೆ ಅಲ್ಲ ಅದು, ಇವತ್ತು ಹುಟ್ಟಿ ನಾಳೆ ನಾಸಾಗಕ್ಕೆ. ಒಂದು 100 ವರ್ಷಗಳ ಇವತ್ತು ಇತಿಹಾಸವನ್ನು ಹೊಂದಿರತಕ್ಕಂಥ ತನ್ನದೇ ಆದಂಥ ರಾಷ್ಟ್ರೀಯತೆ, ಬೇರೆ ಬೇರೆ ರೀತಿಯ ರಾಷ್ಟ್ರಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು RSS. ನಾವೊಂದು ಸಂಘದ ಪ್ರಾರ್ಥನೆ ಗೀತೆಯನ್ನು ನಾವೆಲ್ಲ ಕೇಳಿದ್ದೇವೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ದೆಯ್ಯ ಮಹಾ ಜಲದಿಯೆಡೆಗೆ ಸಲಿಲವಾಗಿ ಹರಿಯುವ, ರಾಷ್ಟ್ರಹಿತದ ಕಾಯಕ ನಾಡಿಗೆ ಅಭಯದಾಯಕ, ವ್ಯಕ್ತಿ ವ್ಯಕ್ತಿ ಆಗಬೇಕು ನೈಜ ರಾಷ್ಟ್ರ ಸೇವಕ ಅಂತೇಳಿ. ನೈಜ ರಾಷ್ಟ್ರ ಸೇವಕರಿರ್ತಕ್ಕಂಥ ಒಂದು RSS ಬಗ್ಗೆ ಇವತ್ತು ಕೆಟ್ಟದಾಗಿ ಮಾತಾಡ್ತಕ್ಕಂಥ ಅದು ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು ಅಥವಾ ಎಲ್ಲ ನಾಯಕರುಗಳಿಗೆ ನಾನು ಹೇಳ ಬಯಸ್ತೇನೆ, ನಿಮ್ಮ ಇತಿಹಾಸ ಏನು ಅಥವಾ RSSನ ಇತಿಹಾಸವೇನು ಅಂತ ನೀವು ತಿಳ್ಕೊಳ್ಬೇಕು.
ಏನೋ ಇವತ್ತು ಜಾತಿ ವ್ಯವಸ್ಥೆಗಳು RSS ಇದೆ ಅಂತೇಳಿ ನೀವೆಲ್ಲ ಹೇಳ್ತೀರಲ್ಲ, ಕಳೆದ ಬಾರಿ ನಮ್ಮ Madikeri ಯಲ್ಲಿ RSS ಪಥಸಂಚಲನ ಆಯಿತು. ಸರಿಸುಮಾರು ಒಂದು 5,000 6,000 ನಮ್ಮ ಚಪಾತಿಗಳು ಬೇರೆ ಬೇರೆ ಮನೆಗಳಿಂದ ಬಂತು. ಅದು ದಲಿತರ ಮನೆಯಿಂದ ಬಂದಿರ್ಬೋದು ಅಥವಾ ಬೇರೆ ಬ್ರಾಹ್ಮಣರ ಮನೆಯಿಂದ ಬಂದಿರ್ಬೋದು. ನಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನು ನಾವು ಸ್ವೀಕಾರ ಮಾಡಿದ್ದೀವಿ ನಾವು. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಇರ್ತಕ್ಕಂಥ ಒಂದು ಶಕ್ತಿ ಇದು. ಇವತ್ತು ಹೇಳ್ತಾರಲ್ಲ, ಇವತ್ತು ರಾಷ್ಟ್ರ ಮಾತ್ರ ಅಲ್ಲ, ನಮ್ಮ ಜಗತ್ತೇ ಒಪ್ಪಿಕೊಂಡಿರ್ತಕ್ಕಂಥ RSS ಸರಿಸುಮಾರು ಬೇರೆ ವಿದೇಶದಲ್ಲಿ ಸರಿಸುಮಾರು ಒಂದು 56 ರಾಷ್ಟ್ರದಲ್ಲಿ ಇವತ್ತು ನಮ್ಮ ಸಾಂಘಿಕ ನಡೀತಿದೆ. ಯೋಚನೆ ಮಾಡಬೇಕು, ಇವತ್ತು ಜಗತ್ತು ನಮ್ಮನ್ನು ಒಪ್ಕೊಂಡಿದೆ RSS ಬಗ್ಗೆ. ಇಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ ಯಾವುದೇ ಒಂದು ರಾಜಕೀಯ ಮಾಡೋಕ್ಕೆ ವಸ್ತ್ರ ಇಲ್ಲ, ಅಸ್ತ್ರ ಇಲ್ಲ ಅಂತ ಒಂದು ರೀತಿಯಲ್ಲಿ ಇವತ್ತು ವರ್ತನೆ ಮಾಡ್ತಕ್ಕಂಥ ನಾವು ಖಂಡನೆ ಮಾಡ್ತಿದ್ದೀವಿ ನಾವು. RSS ಅಂದ್ರೆ ಏನು? ನಾವು ಕೂಡ ಒಂದು ಸ್ವಯಂ ಸೇವಕರಾಗಿ ನಾವೆಲ್ಲ ಎಷ್ಟು ರೀತಿಯಲ್ಲಿ ಅದರ ಬಗ್ಗೆ ವಿಚಾರವನ್ನು ತಿಳ್ಕೊಂಡಿದ್ದೇವೆ. ಇವತ್ತು ಸಣ್ಣ ಸಣ್ಣ ಮಕ್ಕಳು ಕೂಡ ಇವತ್ತು ಸಂಘಕ್ಕೆ.
ಗೋಷ್ಠಿಯಲ್ಲಿ ಪಕ್ಷದ ಪ್ರಮುಖರಾದ ರಮೇಶ್ ಹೊಳ್ಳ, ಮಂದಣ್ಣ ಮತ್ತು ಎಸ್ಸಿ ಸತೀಶ್ ಹಾಜರಿದ್ದರು.